ನಮಸ್ಕಾರ ಸತೀಶ್ ಜಂತಲಿ ಅವರೇ, ಕನೆಕ್ಟ್ ಇಂಡಿಯಾದಿಂದ ನಾವು ಬಂದಿರತಕ್ಕಂಥ ಕೋಳಿವಾಡ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಪ್ರಬಲವಾಗಿ ನಿಮ್ಮ ಹೆಸರನ್ನು ಜಿಲ್ಲಾ ಪಂಚಾಯತಿ ಕ್ಷೇತ್ರ ಟಿಕೆಟ್ ಸೇವಾ ಆಕಾಂಕ್ಷೆಯಲ್ಲಿ ಪ್ರಬಲವಾಗಿ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ.
ನಮಸ್ಕಾರ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಏನು ವಿಷಯ ಸರ್, ಯುವಕರು ಯಾಕೆ ಇಷ್ಟು ಸಣ್ಣ ವಯಸ್ಸಿನಲ್ಲಿ ಹೆಸರು ರಾಜಕೀಯಕ್ಕೆ ಹೆಸರು ಬರ್ತಾ ಇದೆ?
ಏನಿಲ್ಲ ಸರ್, ನಾವು ಸಾಮಾಜಿಕ ಕಾರ್ಯಗಳಲ್ಲಿರ್ಬೋದು, ಆಮೇಲೆ ಕೆಲವೊಂದಿಷ್ಟು ನಮ್ಮ ಅಕ್ಕಪಕ್ಕ ಇರುವಂಥ ಕೆಲವೊಂದಿಷ್ಟು ಜನರಿಗೆ ನಾವು ಬೆರೆತೇ ಇರೋದ್ರಿಂದ ಅವರು ಅವರ ಪ್ರೀತಿಗೆ ನನ್ನ ವಿಶ್ವಾಸಕ್ಕೆ ಪಾತ್ರನಾಗಿದ್ದಕ್ಕೆ ನನ್ನ ಹೆಸರು ಕೂಗಿ ಬರ್ತದೆ ಸರ್. ಅದ್ರ ಜೊತೆಗೆ ಸರ್ ನಮ್ಮ ಶಾಸಕರಾದಂಥ ಎನ್ ಎಚ್ ಕೋನರೆಡ್ಡಿ ಅವ್ರ ಜೊತೆಗೂ ನಾವು ಹೋಗ್ತಾ ಇರ್ತೇವೆ. ಆಮೇಲೆ ನಮ್ಮ ವಿನೋದ ಅಸೂಟಿ ಅವರಾದಂಥ ಧಾರವಾಡ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರಂತ ವಿನೋದ ಅಸೂಟಿ ಅವ್ರ ಜೊತೆಗೆ ನಾವು ಕಾಣ್ತಾ ಇರ್ತೀವಿ. ಆಮೇಲೆ ವಿಜಯ್ ಕುಲಕರ್ಣಿ ಇರ್ಬೋದು, ವಿನಯ್ ಕುಲಕರ್ಣಿ ಅವ್ರ ಜೊತೆಗೆ ನಾವು ಕಾಣ್ತಾ ಇರ್ತೇವೆ ಸರ್. ಹೀಗೆ ಸಮಾಜಮುಖಿ ಕಾರ್ಯಗಳಲ್ಲಿ ನಾವು ಭಾಗವಹಿಸೋದ್ರಿಂದ ಜನರು ನಮ್ಮ ಹೆಸರು ಹೇಳಿರ್ಬೋದು ಸರ್.
ಓಕೆ, ನಿಮ್ಮನ್ನು ಯಾಕೆ ಟಿಕೆಟ್ ಕೊಡಬೇಕು?
ನಮ್ಮದು ಒಂದು ಯುವಕರಲ್ಲಿ ಒಂದು ಅಂತ ಉತ್ಸಾಹ ಇರ್ತದೆ ಸರ್. ನಮ್ಮದು ನನ್ನದೇ ಆದಂಥ ಒಂದು ಒಂದು ಕಾರ್ಯ ಮಾಡ್ಬೇಕು ಸರ್. ಹಾಗಾಗಿ ನಮ್ಮ ಯುವಕರಿಗೆ ಒಂದು ಟಿಕೆಟ್ ಕೊಟ್ಟರೆ ನಾವು ನಮ್ಮ ಶಾಸಕರಂಥ ಕೋನರೆಡ್ಡಿ ಅವ್ರ ಜೊತೆಗೆ, ವಿನೋದ್ ಅಸೂಟಿ ಅವ್ರ ಜೊತೆಗೆ ನಾವು ಕೈ ಜೋಡಿಸುವಂಥ ನಮ್ಮ ನವಲಗುಂದ ಕ್ಷೇತ್ರನ ಅಭಿವೃದ್ಧಿ ಮಾಡ್ಬೋದು ಸರ್. ಅವರಿಗೂ ಒಂಥರ ಶಕ್ತಿ ಇದ್ದಂಗೆ ಆಗುತ್ತೆ ಸರ್. ನಮ್ಮ ಅವರ ಜಿಲ್ಲಾ ಪಂಚಾಯತಿ ಮೆಂಬರಾಗಿ ಅವ್ರ ಕಡೆಯಿಂದ ಒಬ್ಬರು ಬಂದರೆ ಅವ್ರಿಗೊಂದು ಶಕ್ತಿ ಇರ್ತದೆ ಸರ್. ಹೀಗಾಗಿ
ಸಣ್ಣ ವಯಸ್ಸಿದೆ, ಮುಂದೊಂದು ಅವಕಾಶ ಇದೆ.
ಹಾಂ ಸರ್.
ಈಗ ಮತ್ತೊಬ್ಬರಿಗೆ ಸಿಕ್ಕಿ ನಿಮಗೆ ಮುಂದಿನ ಬಾರಿ ಕೊಡ್ತೇನೆ ಅಂತ ಹೇಳಿದರೆ ಏನಾಗಬಹುದು?
ಹಾಂ ಸರ್. ಇಲ್ಲ ಸರ್, ನಮ್ದಂಕರು ಪ್ರಬಲವಾಗಿ ಆಕಾಂಕ್ಷೆಯಾಗಿ ನಿಂತಿದ್ದೇನೆ ಸರ್. ಇವಾಗ ನಾನು ನಾನಂಕರು ಫೈಟ್ ಮಾಡ್ತೇನೆ.
ಪ್ರಬಲವಾಗಿ ಫೈಟು, ಹಾಗಾದ್ರೆ ಟಿಕೆಟ್ ಸಿಗೋರಿಗೆ ಫೈಟು ಸಿಗುವ ಎಷ್ಟು ವಿಶ್ವಾಸ ಇದೆ ನಿಮಗೆ?
ಆಯ್ತು ಸರ್, ಸಿಗುವವರೆಗೆ ಫೈಟ್ ಸರ್. ನನಗೆ ನಮ್ಮ ಶಾಸಕರಾದಂಥ ಕೋನರೆಡ್ಡಿ ಸಾಹೇಬ್ರ ಮೇಲೆ, ಆಮೇಲೆ ವಿನಯ್ ಕುಲಕರ್ಣಿ ಅವ್ರ ಮೇಲೆ, ವಿನೋದಣ್ಣ ಅಸೂಟಿ ಅವ್ರ ಮೇಲೆ, ಪ್ರಸಾದ ಬೇಸ್ ಅವ್ರ ಮೇಲೆ ನಮಗೆ ಭಾರಿ ವಿಶ್ವಾಸ ಇದೆ ಸರ್. ನೋಡೋಣ ಸರ್, ನಮ್ಮ ಪ್ರಬಲ ಆಕಾಂಕ್ಷೆ ನಾನು ಒಪ್ಪಿದ್ದೆ. ಇಂಥ ಯುವಕನಿಗೆ ಒಂದು ಅವಕಾಶ ಮಾಡಿ ಕೊಡ್ತಾರೋ ಇಲ್ಲೋ ನೋಡೋಣ ಸರ್. ನಮ್ದಂಕೂ ಒಂದು ಆಕಾಂಕ್ಷೆಯಾಗಿ ಇರ್ತೇನೆ ಸರ್.
ಪ್ರಬಲ ಆಕಾಂಕ್ಷೆಯಾಗಿ ಇರುತ್ತೆ.
Yes sir.
Okay, thank you. ನಮಸ್ತೆ ಸತೀಶ್ ಜಂತಲಿ ಅವರೇ, ತುಂಬ ಧನ್ಯವಾದಗಳು ನಮ್ಮ ಜೊತೆ ಮಾತನಾಡೋದಕ್ಕೆ.
ಹಾಂ ಸರ್, ಹ್ಞೂ ಸರ್.
ನಮಸ್ತೆ.
Thank you sir.